ಒಂದು ಹಾವು ಒಂದು ಮನೆ ಕಡೆ ಹರ್ಕೊಂಡು ಬರ್ತಿತ್ತು. ಆಗ ಆ ಮನೆ ನೆಲದ ಮೇಲೆ ಇಟ್ಟಿದ್ದ ಒಂದು ಗರಗಸಕ್ಕೆ ಹಾವಿನ ಮೈ ತಗುಲುತ್ತೆ. ಅದರಿಂದ ಹಾವಿಗೆ ನೋವಾಗುತ್ತೆ. ನೋವಿಂದ ಸಿಟ್ಟಾದ ಹಾವು ಆ ಗರಗಸಕ್ಕೆ ತಿರುಗಿ ಜೋರಾಗಿ ಕಚ್ಚಿಬಿಡುತ್ತೆ. ಗರಗಸಕ್ಕೆ ಕಚ್ಚಿದ್ದಕ್ಕೆ ಹಾವಿನ ಬಾಯಿಗೆ ಗಾಯ ಆಗಿ ರಕ್ತ ಬಂದು ಹಾವಿಗೆ ಏನಾಗ್ತಿದೆ ಅನ್ನೋದು ಅರ್ಥವಾಗದೆ ಆ ಗರಗಸ ತನ್ನ ಮೇಲೆ ಅಟ್ಯಾಕ್ ಮಾಡ್ತಿದೆ ಅಂತ ಭಾವಿಸಿ ಈ ಗರಗಸವನ್ನ ಬಿಡೋದಿಲ್ಲ, ಉಸಿರು ಕಟ್ಟಿಸಿ ಸಾಯಿಸ್ತೀನಿ ಅಂತ ಆ ಕಬ್ಬಿಣದ ಗರಗಸಕ್ಕೆ ಸುತ್ತುವರಿದು ಅದನ್ನ ಬಿಗಿಯಾಗಿ ಹಿಡಿಯುತ್ತೆ. ತುಂಬ ಕೋಪದಲ್ಲಿದ್ದ ಹಾವಿಗೆ ತಾನು ಏನ್ ಮಾಡ್ತಿದ್ದೀನಿ ಅನ್ನೋದರ ಅರಿವೇ ಇರಲಿಲ್ಲ. ಇದರಿಂದ ಆಗಿದ್ದೇನು? ಗರಗಸದ ಹಲ್ಲುಗಳು ಹಾವಿನ ದೇಹದೊಳಗೆ ಹೊಗ್ಗಿ ಹಾವು ತನ್ನ ಜೀವವನ್ನೇ ಕಳ್ಕೊಳ್ಳುತ್ತೆ. ಅದಕ್ಕೆ ಸ್ನೇಹಿತರೆ, ಯಾವತ್ತೂ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಕೋಪದ ಕೈಗೆ ಬುದ್ಧಿನ ಯಾವತ್ತೂ ಕೊಡಬಾರ್ದು. ಒಬ್ಬ ವ್ಯಕ್ತಿ ಸಿಟ್ಟಲ್ಲಿ ಶಾರೀರಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ವೀಕ್ ಆಗ್ಬಿಡ್ತಾನೆ.